ಕಲ್ಲೋಳಿ ಗ್ರಾಮದ ದೂರದೃಷ್ಟಿ ಯುವಕರಿಂದ ರಸ್ತೆ ದುರಸ್ತಿ ಕಾರ್ಯ. ಹೌದು ವೀಕ್ಷಕರೇ, ಇದು ಮಬ್ಬನೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರುವಂತಹ ಕಲ್ಲೋಳಿ ಗ್ರಾಮದ ದುಸ್ಥಿತಿ ಇದು. ರಸ್ತೆ ಸಾಕಷ್ಟು ವರ್ಷಗಳಿಂದ ದುರಸ್ತಿಯಲ್ಲಿದ್ದು ವಾಹನಗಳ ಸಂಚಾರಕ್ಕೆ, ಶಾಲಾ ಮಕ್ಕಳಿಗೆ, ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಎರಡು ತಿಂಗಳ ಹಿಂದೆ ಇದೇ ಗ್ರಾಮದವರು ತಮ್ಮ ಸ್ವಂತ ಖರ್ಚಿನಲ್ಲಿ ತಗ್ಗು ಗುಂಡಿಗಳನ್ನ ಮುಚ್ಚಿ ರಸ್ತೆಯನ್ನ ಸರಿಪಡಿಸಿಕೊಂಡಿದ್ರು. ಅದು ಕೂಡ ನಮ್ಮ ನ್ಯೂಸ್ ನೈಂಟಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕೂಡ ಮಾಡಲಾಗಿತ್ತು. ಗ್ರಾಮ ಪಂಚಾಯಿತಿಗೆ ಮನವಿ ನೀಡಿದ್ರು ಕೂಡ ಅಲ್ಲಿನ ಅಧಿಕಾರಿಗಳು ಕ್ಯಾರೆ ಅನ್ನದ ಕಾರಣ ಮತ್ತೆ ಮಳೆಗೆ ತಗ್ಗು ಗುಂಡಿಗಳಿಂದ ಕೂಡಿ ಹಾಳಾಗಿದೆ. ಸಾರ್ವಜನಿಕರಿಗೆ, ಶಾಲಾ ಮಕ್ಕಳಿಗೆ ನಡೆದಾಡುವ ತೊಂದರೆ ಆಗ್ತಾ ಇದೆ, ನಡೆದಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಅಲ್ಲಿನ ಗ್ರಾಮಸ್ಥರು ಅಧಿಕಾರಿಗಳಿಗೆ ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. ಈ ಅಧಿಕಾರಿಗಳ ಯೋಚನೆಗಳು ಹೇಗೆ ಅಂತ ಅಂದ್ರೆ, ಯಾರು ಹೆಂಗಾದ್ರೂ ಬಿದ್ದು ಎದ್ದು ಹಾಳಾಗಿ ಹೋಗ್ಲಿ, ನಾವು ಮಾತ್ರ ಬೆಚ್ಚಗೆ ನಮ್ಮ ಮನೇಲಿ ಟೈಮ್ ಟು ಟೈಮ್ ಊಟ ಮಾಡ್ಕೊಂಡು ಸರಿಯಾಗಿ ನಿದ್ದೆ ಮಾಡ್ಕೊಂಡು ಬೆಚ್ಚಗೆ ಮಲಗ್ಬಿಡ್ತೀವಿ. ಯಾರು ಹೆಂಗಾದ್ರೂ ಆಗಿ ಸತ್ತು ಹೋದ್ರೆ ನಮ್ಗೇನು? ಸಾರ್ವಜನಿಕರ ಬಗ್ಗೆ ಕಿಂಚಿತ್ತೂ ಕೂಡ ಯೋಚನೆ ಇಲ್ಲ ಈ ಅಧಿಕಾರಿಗಳಿಗೆ. ತಮ್ಮ ತಮ್ಮ ಹೊಟ್ಟೆನ ತುಂಬಿಸ್ಕೊಂಡು ಹೊಟ್ಟೆ ಬಾಕ್ರಾಗಿ ಓಡಾಡ್ತಿದ್ದಾರೆ. ಕಣ್ಣಿಗೆ ಕಂಡ್ರು ಕೂಡ ಕಾಂದ ರೀತಿ ಓಡಾಡ್ತಿದ್ದಾರೆ ಈ ಅಧಿಕಾರಿಗಳು. ಈ ಅಧಿಕಾರಿಗಳಿಗೆ ಕೇಳೋರು ಹೇಳೋರು ಯಾರು ಕೂಡ ಇಲ್ವಾ? ಇಂತಹ ಅಧಿಕಾರಿಗಳು ನಮಗೆ ಬೇಕಾ ಅಂತ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇವರಿಗೆ ಛೀಮಾರಿಯನ್ನ ಹಾಕ್ತಾ ಇದ್ದಾರೆ. ಒಂದು ವರ್ಷದಿಂದ ಹಲವು ಬಾರಿ ಗ್ರಾಮ ಪಂಚಾಯಿತಿ ಪಿಡಿಒಗೆ, ಅಧಿಕಾರಿಗೆ ಯುವಕರು, ಅಲ್ಲಿನ ಹಿರಿಯರು ಮನವಿ ಕೂಡ ಕೊಟ್ರು. ಒಂದು ಬುಟ್ಟಿ ಮಣ್ಣು ಹಾಕದ ಬೇಜವಾಬ್ದಾರಿ ಹೇಳಿಕೆಯನ್ನ ನೀಡಿ ಮುಂದೂಡ್ತಾ ಬರ್ತಾ ಇದ್ದಾರೆ. ಅಲ್ಲಿನ ಗ್ರಾಮಸ್ಥರಿಗೆ ಕಾರಣ ಏನು ಎಂದು ತಿಳಿದು ಬರ್ತಾ ಇಲ್ಲ. ಇವತ್ತು ಯುವಕರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಕೂಡಿ ತಮ್ಮ ಸ್ವಂತ ಹಣದಿಂದ ದುರಸ್ತಿ ಸರಿಪಡಿಸಿಕೊಳ್ಳುತ್ತಾ ಇರುವಂತಹ ದೃಶ್ಯ ಇದು. ಒಂದು ದುರ್ದೈವದ ಸಂಗತಿಯಾಗಿದೆ ಇದು. ಸರ್ಕಾರ ಮಾಡಬೇಕಾದ ಕೆಲಸವನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ನಾಚಿಕೆಗೇಡಿ ಸಂಗತಿಯಾಗಿದೆ. ಇನ್ನು ಮುಂದೆ ಆದ್ರೂ ಅಧಿಕಾರಿಗಳು ಈ ಗ್ರಾಮದತ್ತ ಗಮನ ಹರಿಸಿ ರಸ್ತೆ ಸರಿಪಡಿಸಿಕೊಳ್ತಾರಾ ಎಂಬುದು ಕಾದ್ ನೋಡ್ಬೇಕಾಗಿದೆ. Bureau report, news ninety Kannada, Belagavi.
ಅಲ್ಲಿ ಮುಖ ಪಂಗೆ ಕೊಡ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.